Mix cross lab cross.
Brother, ಏನು ಊಟ ಮಾಡತೈತೆ ಇಲ್ಲದ?
ಮೂರು ದಿವಸದಿಂದ ಊಟ ಗೀಟ ಏನು ಮಾಡ್ತಿರಕ್ಕಿಲ್ಲ.
ಹ್ಞೂ.
ಈಗ ಜಸ್ಟ್ ಸ್ವಲ್ಪ ನೀರು ಕುಡ್ದು ಒಂದು ಬಿಸ್ಕೆಟ್ ಪಟ್ನ ತಿಂದಾಳಕಿ.
ಹೌದನ್ರಿ?
ಹಾಂ, ಅವ್ರ ಮನೆಗೆ ಸಾಕಿದ್ದ.
ಯಾರು ಯಾರು ಸಾಕಿದ್ರಿ ಸರ್ ಅದು?
ಅವ್ರ ತಾಯಿ ಮಗಳು ಭಾಳ ಹೊಂದಾಣಿಕೆ ಇತ್ತು ಅವಳಿಗೆ.
ಹಾಂ ಹಾಂ
ಜಾಸ್ತಿಯಾಗಿ ಅವರೇ ಎಲ್ಲ ನೋಡ್ಕೊ, ಭಾಳ ಅಂದ್ರೆ ಭಾಳ ಮನೆ ಒಳಗೆ ಇರ್ತಿದ್ಲಕ್ಕಿ.
ಹಾಂ ರೀ.
ಭಾಳ ಚಲೋ ನೋಡ್ಕೊತಿದ್ದ. ಸಣ್ಣ ಮೇಘ ಅನ್ನೋ ಮಗಳದಾಳಲ್ಲ, ಅವಳಿಗೂ ಇವಳಿಗೂ ಭಾಳ ಚಲೋ ಹೊಂದಾಣಿಕೆ ಇತ್ತು.
ಹ್ಞೂ. ಏನು ಹೆಸ್ರು ಇಟ್ಟಿದ್ರಿ?
ಅವಳಿಗೆ ಜಿಮ್ಮಿ ಅಂತಿದ್ವಿ ನಾವು.
ಹಾಂ ಹಾಂ.
ಅವ್ರ ಮನ್ಯಾಗ ಬೇರೆ ಬೇರೆ ಅಂತಿದ್ರು. ಅವ್ರು ಖುಷಿ ಬಂದಂಗೆ ಮಾತಾಡ ರಾಣಿ, ಜಿಮ್ಮಿ.
ಈಗೇನು ಏನು ತಿಂದಿಲ್ಲ ಹಂಗಾರ ಮೂರು ದಿನ?
ಮೂರು ದಿವ್ಸ ಏನೂ ತಿಂದಿರಕ್ಕಿಲ್ಲ. ನಾನೇ ಚಪಾತಿ ಗಿಪಾತಿ ಮೂರು ದಿವ್ಸದಿಂದನೂ ಒಯ್ದು ಆ ಮನೆಯಿಂದ, ನಾವು ಎದುರು ಮನೆ ಇರ್ತೀವಿ, ಹಾಕ್ತಿದ್ರು, ತಿಂದೇ ಇಲ್ಲ. ಇವತ್ತೊಂದು ಸ್ವಲ್ಪ ನೀರು ಮತ್ತು ಬಿಸ್ಕೆಟ್ ತಿಂದಾಳೆ ಈಗ. ಅದು ಬಿಸ್ಕೆಟ್ ನಾವು ಅವ್ರು ತಂದು ಕೊಟ್ರ ಹಾಕಿದ್ನಿ, ತಿಂದಾಳೆ.
ಅಲ್ಲಿ ಮ್ಯಾಗ ಏನಾರ ಹೋಗಿತ್ತೇನ್ರಿ ಬಾಡಿ ಕಡೆ?
ಇಲ್ಲ, ಅವ್ರು ಬಂದನ ನಾವು ಇಲ್ಲಿ ಕಟ್ಟಿದ್ವಿ, ಅಲ್ಲಿ ಮಾಡಕ್ಕೆ ಕೊಡಂಗಿಲ್ಲ ಅಂತೇಳಿ. ಹಾಂ, ಅಲ್ಲೇ ಮೇಲೆ ಇರ್ತಾಳೆ ಆಕಿ, ರೂಮ್ನಾಗೆ ಇರ್ತಾಳೆ, ಹೊರಗೆ ಬಿಡಂಗಿಲ್ಲ.